ಇನ್ನು ಕಾಟೇರ ಪಾರ್ಟಿ ಕೇಸ್ ಷಡ್ಯಂತ್ರ ದರ್ಶನ್ಗೆ ಮೊದಲೇ ಗೊತ್ತಿದೆಯಾ? ಈ ಒಂದು ಅನುಮಾನ ಈಗ ಅವರ ಅಭಿಮಾನಿಗಳು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆಂದರೆ ಎಲ್ಲೋ ಒಂದು ಕಡೆಗೆ ಆಗ್ತಾ ಇರುವಂಥ ಡೆವಲಪ್ಮೆಂಟ್ಗಳು, ಸಿನಿಮಾ ರಿಲೀಸ್ ಅದಕ್ಕಿಂತ ಮೊದಲೇ ಅವರು ಒಂದು ಟ್ವೀಟ್ ಕೂಡ ಮಾಡ್ತಾರೆ. ಪೊಲೀಸ್ ಠಾಣೆ ಮೆಟ್ಟಿಲೇರೋ ಒಂದು ದಿನ ಮೊದಲೇ ದರ್ಶನ್ ಟ್ವೀಟ್ ಮಾಡ್ತಾರೆ. ಷಡ್ಯಂತ್ರದ ಬಗ್ಗೆ ಟ್ವೀಟ್ನಲ್ಲಿ ದರ್ಶನ್ ಸುಳಿವನ್ನು ಕೂಡ ನೀಡಿದ್ರು. ಹೀಗಾಗಿ ಸಹಜವಾಗಿ ಒಂದು ಪ್ರಶ್ನೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಏಳಿಗೆ ಸಹಿಸಲಾರದ ಆತ್ಮೀಯರಿಗೆ ಹೇಳೋದು ಒಂದೇ ಮಾತು, ನೀವು ಏನೇ ಮಾಡಿದರೂ ನಾನು ಕೋಪ ಮಾಡ್ಕೊಳ್ಳಲ್ಲ ಅನ್ನುವಂಥ ಮಾತನ್ನು ದರ್ಶನ್ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದರು. ಬೇಜಾರು ಮಾಡ್ಕೊಳ್ಳೋಕ್ಕಾಗಲ್ಲ, ನೊಂದ್ಕೊಳ್ಳಲ್ಲ ಎಂದು ಟ್ವೀಟ್ ಮಾಡಿದರು. ಈ ಮೂಲಕ ಮುಂದೆ ಬರುವಂಥ ಸನ್ನಿವೇಶಗಳನ್ನು ಮೊದಲೇ ಹೇಳಿದ್ರ, ಕಾಲ ಎಲ್ಲದಕ್ಕೂ ಉತ್ತರ ಕೊಡತ್ತೆ ಅಂತ ಟ್ವೀಟ್ ಕೂಡ ಮಾಡಿದರು. ಒಟ್ಟಿನಲ್ಲಿ ಈ ಒಂದು ಹೇಳಿಕೆ, ಇನ್ಫ್ಯಾಕ್ಟ್ ರಾಕ್ಲೈನ್ ಅವರು ಕೂಡ ದರ್ಶನ್ ಅವರ ಹೇಳಿಕೆಗೆ ನಿನ್ನೆ ಪ್ರತಿಕ್ರಿಯೆ ಕೊಟ್ಟಿದ್ದರು. ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇರುವಂಥ ಈ ಒಂದು ಸ್ಟೇಟ್ಮೆಂಟ್ ಫ್ಯಾನ್ಸ್ಗಳು ಕೂಡ ಅದನ್ನು ವೈರಲ್ ಮಾಡ್ತಿದ್ದಾರೆ. ಕಾಟೇರ ಪಾರ್ಟಿ ಕೇಸ್ ಷಡ್ಯಂತ್ರ ಅವ್ರಿಗೆ ಮೊದಲೇ ಗೊತ್ತಿತ್ತಾ ಅನ್ನುವಂಥ ಸಹಜವಾದಂಥ ಪ್ರಶ್ನೆಗೆ ಅವರ ಅಭಿಮಾನಿಗಳು ಮುಂದಿಡ್ತಿದ್ದಾರೆ. ಹೀಗಾಗಿ ಅಭೂತಪೂರ್ವ ಗೆಲುವಿಗೆ ಕಾರಣಕರ್ತರಾದಂಥ ಎಲ್ಲ ಪ್ರೀತಿಯ ಸೆಲೆಬ್ರಿಟೀಸ್ ಅಂದರೆ ಅವರ ಅಭಿಮಾನಿಗಳಿಗೆ ಇವರು ಹೇಳ್ತಾ ಇರುವಂಥದ್ದು, ಅವರಿಗೆ ಧನ್ಯವಾದವನ್ನು ತಿಳಿಸ್ತಾ, ಇದೇ ವೇಳೆ ನೀವೇನೇ ಮಾಡಿದರೂ ಕೂಡ ಅವರ ವಿರೋಧಿಗಳಿಗೆ ನೀವೇನೇ ಮಾಡಿದರೂ ಕೂಡ ನಾನು ಕೋಪ ಮಾಡ್ಕೊಳ್ಳಲ್ಲ, ಬೇಸರ ಮಾಡ್ಕೊಳ್ಳಲ್ಲ, ಅಥವಾ ಯಾವುದೇ ತಪ್ಪನ್ನು ಮಾಡಲ್ಲ, ಅಥವಾ ಬೇಜಾರು ಮಾಡ್ಕೊಳ್ಳಲ್ಲ, ನೊಂದ್ಕೊಳ್ಳಲ್ಲ ಅನ್ನುವಂಥ ಮಾತನ್ನು ಹೇಳೋ ಮೂಲಕ ಕಾಲ ಎಲ್ಲದಕ್ಕೂ ಉತ್ತರ ಕೊಡತ್ತೆ ಅಂತ ಹೇಳಿದರು. ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ಮಾಲ್ತೇಶ್ ಜಾಯ್ನ್ ಆಗ್ತಾರೆ. ಮಾಲ್ತೇಶ್, ಕಾಟೇರ ಒಂದು ಕೇಸ್ ಏನಿದೆ ಅಥವಾ ಈ ಒಂದು ಲೇಟ್ ನೈಟ್ ಪಾರ್ಟಿ ಕೇಸ್ ನಿಜಕ್ಕೂ ಕೂಡ ದರ್ಶನ್ ಅಭಿಮಾನಿಗಳಿಗೆ ಬೇಸರವನ್ನು ಸಹಜವಾಗಿ ಮೂಡಿಸಿದೆ. ಆದರೆ ಈ ಒಂದು ಟ್ವೀಟನ್ನು ನೋಡ್ತಾ ಇದ್ರೆ ಮೊದಲೇ ಏನೋ ಒಂದು ಕಡೆ ಡೆವಲಪ್ಮೆಂಟ್ಗಳಾಗ್ತಾ ಇದೆ, ನನ್ನ ವಿರೋಧಿಗಳು ಏನೋ ಒಂದು ರೀತಿ ಕೆಲಸ ಮಾಡ್ತಿದ್ದಾರೆ ಅನ್ನುವಂಥ ಸುಳಿವು ದರ್ಶನ್ ಅವರಿಗೆ ಸಿಕ್ಕಿತ್ತಾ ಅನ್ನುವಂಥ ಪ್ರಶ್ನೆಯನ್ನು ಅವರ ಅಭಿಮಾನಿಗಳು ಸಹಜವಾಗಿಯೇ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಈಗ ಚರ್ಚೆ ಮಾಡ್ತಿದ್ದಾರೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಅಪ್ಡೇಟ್ ಸಿಗ್ತಾ ಇದೆ, ಏನು ಯಾವ ರೀತಿ ಸೋಷಿಯಲ್ ಮೀಡಿಯಾದಲ್ಲೂ ಅವರ ಅಭಿಮಾನಿಗಳು ಚರ್ಚೆ ಮಾಡ್ತಿದ್ದಾರೆ?
ಪ್ರಮೋದ್, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಅಭಿನಯದ ಕಾಟೇರ ಸಿನಿಮಾದ ಸಕ್ಸಸ್ ಜೊತೆಗೆ ಈಗ ಸಂಕಷ್ಟ ಕೂಡ ದರ್ಶನ್ ಅವರಿಗೆ ಎದುರಾಗಿರ್ತಕ್ಕಂಥದ್ದು. ಅದು ನಿನ್ನೆ ಆಗಿರ್ತಕ್ಕಂತಹ ಬೆಳವಣಿಗೆ. ಸಹಜವಾಗಿ ಆ ಸಕ್ಸಸ್ ದಿನ ಸಂಭ್ರಮಿಸಿದಂತಹ ದಿನದ ಪಾರ್ಟಿ ವಿಜುವಲ್ಸ್ ಏನಿದೆಯೋ ಅದೆಲ್ಲವೂ ಕೂಡ ಬಹಿರಂಗ ಆದ ನಂತರ ಪೊಲೀಸ್ ಸ್ಟೇಷನ್ಗೂ ಕೂಡ ನಿನ್ನೆ ಹೋಗಿ ಬಂದಿರತಕ್ಕಂಥದ್ರ ಬೆನ್ನಲ್ಲೇ ರಾಕ್ಲೈನ್ ವೆಂಕಟೇಶ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಹೇಳಿಕೆ ಜೊತೆಗೆ ದರ್ಶನ್ ಅವರು ನಿನ್ನೆ ಪೊಲೀಸ್ ಸ್ಟೇಷನ್ಗೆ ಹೋಗೋಕ್ಕೂ ಮುಂಚೆ ಮೊನ್ನೆ ಟ್ವೀಟ್ ಮಾಡಿರ್ತಕ್ಕಂತಹ ಒಂದು ಟ್ವೀಟ್ ಏನಿದೆಯೋ ಅದು ತಾಳೆ ಆಗ್ತಾ ಈಗ ಸಾಕಷ್ಟು ಚರ್ಚೆ ಕೂಡ ಆಗ್ತಾ ಇರ್ತಕ್ಕಂಥದ್ದು ಸಾಮಾಜಿಕ ಜಾಲತಾಣದಲ್ಲಿ. ಸಹಜವಾಗಿ ಏನಂತಂದ್ರೆ ಇದರ ಹಿಂದೆ ಒಂದು ಷಡ್ಯಂತ್ರ ಆಗಿದೆ ಅನ್ನುವಂಥ ರೀತಿಯಲ್ಲಿ ದರ್ಶನ್ ಅವ್ರನ್ನ ಟಾರ್ಗೆಟ್ ಅವ್ರನ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ರೀತಿಯಲ್ಲಿ ರಾಕ್ಲೈನ್ ಅವರು ಸ್ಪಷ್ಟಪಡಿಸಿದ್ರು. ಅದೇ ರೀತಿಯಾಗಿ ದರ್ಶನ್ ಅವರು ಕೂಡ ನನ್ನ ಏಳಿಗೆಯನ್ನ ಸಹಿಸದ ಆತ್ಮೀಯರೇ, ಸೊ ನೀವೇನೇ ಮಾಡಿ ನಾನು ಕೋಪ ಮಾಡ್ಕೊಳ್ಳಲ್ಲ, ಬೇಜಾರು ಮಾಡ್ಕೊಳ್ಳಲ್ಲ, ನೊಂದ್ಕೊಳ್ಳಲ್ಲ ಅನ್ನುವಂಥ ರೀತಿಯಲ್ಲಿ ತಮ್ಮದೇ ಶೈಲಿಯಲ್ಲಿ ಟಾಂಗ್ ಕೊಟ್ಟಿರ್ತಕ್ಕಂಥದ್ದು. ಸೊ ಈಗ ಸದ್ಯಕ್ಕಿರುವಂತಹ ಚರ್ಚೆ ಏನು ಅಂತಂದ್ರೆ ಸಹಜವಾಗಿ ಇಂಡಸ್ಟ್ರಿಯಲ್ಲಿ ಇರುವಂತಹ ದರ್ಶನ್ ಅವರಿಗೆ ಗೊತ್ತಿರುವಂತವರೇ ಈ ರೀತಿಯ ಒಂದು ಷಡ್ಯಂತ್ರವನ್ನ ಮಾಡಿದ್ದಾರೆ ಅನ್ನುವಂಥದ್ದು ಆಪ್ತ ಮೂಲಗಳ ಮಾಹಿತಿ. ಜೊತೆಗೆ ದರ್ಶನ್ ಅವರಿಗೆ ಮಾತ್ರ ಅಲ್ಲ, ಅವರ ಬಳಗದ ಕೆಲವು ನಟರಿಗೂ ಕೂಡ ಈ ರೀತಿಯಾಗಿರ್ತಕ್ಕಂತಹ ಸಣ್ಣ ಪುಟ್ಟ ತೊಂದರೆಗಳನ್ನು ಕೊಡುವಂತಹ ಕೆಲಸವನ್ನು ಕೂಡ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಹರಿದಾಡ್ತಾ ಇರ್ತಕ್ಕಂಥದ್ದು. ಹಾಗಾದ್ರೆ ಇದಕ್ಕೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ದರ್ಶನ್ ಅವರು ಉತ್ತರವನ್ನು ಕೊಡ್ತಾರೆ ಮತ್ತು ರಾಕ್ಲೈನ್ ಅವರು ಹೇಳಿರ್ತಕ್ಕಂಥ ಪ್ರಕಾರ ಯಾರು ಇದರ ಹಿಂದೆ ಇರುವಂತಹವರು ಅನ್ನೋದನ್ನ ಸ್ಪಷ್ಟಪಡಿಸ್ತಾರೆ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗುತ್ತೆ. ಪ್ರಮೋದ್.
ಧನ್ಯವಾದ ಜಗಿನ್ ಎಲ್ಲ ಮಾಹಿತಿಗಾಗಿ.